ಮಧ್ಯ ನರಗಳಲ್ಲಿ ಕೊರೆದು ತಿನ್ನುತ್ತದೆ. ಇದರಿಂದ ಕುಡಿ ಜೋತು ಬಿದ್ದು ಒಣಗುತ್ತದೆ. ಹೂ ಮೊಗ್ಗುಗಳನ್ನು ಕೊರೆದು ತಿನ್ನುವುದರಿಂದ ಮೊಗ್ಗುಗಳು ಕೆಳಗೆ ಬೀಳುತ್ತವೆ. ಕಾಯಿಗಳನ್ನು ಕೊರೆದು ಒಳಸೇರಿ ತಿನ್ನುತ್ತವೆ. ಕಾಯಿಗಳ ಮೇಲೆ ತೂತುಗಳನ್ನು ಮತ್ತು ಒಳಗಡೆ ಹೆಕ್ಕೆಯಿಂದ ಮುಚ್ಚಿದ ಕಪ್ಪಾದ ಸುರಂಗವನ್ನು ಕಾಣಬಹುದು. ಈ ಕುಡಿ ಮತ್ತು ಕಾಯಿ ಕೊರೆಯುವ ಹುಳುಗಳನ್ನು ನಿರ್ವಹಿಸಲು ಎರಡು ಮೂರು ಸಾರಿ ಎರಡು ಮಿಲಿಮೀಟರ್ ಲಿಮೆಲಾಥಿಯಾನ್ ಐವತ್ತು ಇಸಿ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಿಸಬೇಕು. ಪ್ರತಿ ಹೆಕ್ಟೇರ್ಗೆ ಇನ್ನೂರೈವತ್ತು ಕಿಲೋಗ್ರಾಂ ಬೇವಿನ ಹಿಂಡಿಯನ್ನು ಸಸಿ ನಾಟಿ ಮಾಡುವ ಸಮಯದಲ್ಲಿ, ನಂತರ ಪ್ರತಿ ತಿಂಗಳಿಗೊಮ್ಮೆ ಎರಡು ಬಾರಿ ಮಣ್ಣಿನಲ್ಲಿ ಬೆರೆಸಬೇಕು. ಬದನೆಯಲ್ಲಿ ದುಂಡಾಣು ಎಲೆಚುಕ್ಕೆ ರೋಗ. ಎಲೆಗಳ ಮೇಲೆ ಕಂದು ಬಣ್ಣದ ಚುಕ್ಕೆಗಳು ಹಳದಿ ಉಂಗುರದಿಂದ ಆವೃತವಾಗಿದ್ದಂತೆ ಕಂಡುಬಂದು ಎಲೆಗಳು ಒಣಗಿ ಉದುರುತ್ತವೆ. ದುಂಡಾಣು ಎಲೆ ಚುಕ್ಕೆ ರೋಗವನ್ನು ಬದನೆಯಲ್ಲಿ ನಿರ್ವಹಿಸಲು ಸೊನ್ನೆ ಪಾಯಿಂಟ್ ಐದು ಗ್ರಾಂ ಸ್ಟ್ರೆಪ್ಟೊಮೈಸಿನ್ ಸಲ್ಫೇಟ್ ಮತ್ತು ಮೂರು ಗ್ರಾಂ ಕಾಪರ್ ಆಕ್ಸಿಕ್ಲೋರೈಡ್ನನ್ನು ಪ್ರತಿ ಲೀಟರ್ನಲ್ಲಿ ಬೆರೆಸಿ ಇಪ್ಪತ್ತು ದಿನಗಳ ಅಂತರದಲ್ಲಿ ಎರಡು ಸಲ ಸಿಂಪಡಿಸಬೇಕು. ಇತ್ತೀಚೆಗೆ ಮೈಸೂರಿನ ಎರಡು ದಿನಗಳ ನಂಜರಾಜ ಬಹದ್ದೂರ್ ಛತ್ರದಲ್ಲಿ ಸಹಜ ಸಮೃದ್ಧಿ ಸಂಸ್ಥೆಯ ಆಶ್ರಯದಲ್ಲಿ ಸೊಪ್ಪು ಮೇಳ ನಡೆಯಿತು. ಎರಡು ದಿನಗಳ ಕಾಲ ನಡೆದ ಈ ಮೇಳವನ್ನು ಮೈಸೂರಿನ ರಂಗಾಯಣದ ನಿರ್ದೇಶಕರಾದ ಸತೀಶ್ ತಿಪಟೂರು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಸೊಪ್ಪು ಎಲ್ಲಾ ವರ್ಗದ ಜನರ ಹೊಟ್ಟೆ ತುಂಬಿಸುತ್ತದೆ. ಸೊಪ್ಪಿನ ಕೃಷಿ ಮತ್ತು ಆಹಾರ ಸಂಸ್ಕೃತಿಯನ್ನು ಜನಪ್ರಿಯಗೊಳಿಸುವ ಅಗತ್ಯವಿದೆ ಎಂದು ಹೇಳಿದರು.
ಸೊಪ್ಪು ಎಷ್ಟು ಡೆಮಾಕ್ರೆಟಿಕ್ ಅಲ್ವಾ ಅಂತ ಅನ್ನಿಸ್ತು, ಸೊಪ್ಪು ಎಷ್ಟು ಸಮಾಜವಾದಿ ಅಲ್ವಾ ಅಂತ ಅನ್ನಿಸ್ತು. ಯಾಕೆ ಅಂತಂದರೆ ಸೊಪ್ಪು ಮಾತ್ರ ನೋಡಿ, ಕಾಡಿನ ಅಂಚಿನಿಂದ ಹಿಡಿದು ನೀವು ಯಾವುದೇ ದೊಡ್ಡ ಮಾರ್ಕೆಟಿನ ಅಂತಾರಾಷ್ಟ್ರೀಯ ಮಾರ್ಕೆಟ್ವರೆಗೆ ತಲುಪಬಹುದಾದಂಥ ಒಂದು ಸಾಧ್ಯತೆನ ಇಟ್ಕೊಂಡಿರುವಂಥದ್ದು. ಆಮೇಲೆ ಎಕನಾಮಿನೂ ಅಷ್ಟೇ, ಆ ಸೊಪ್ಪಿಗೆ ಇರುವ ಎಕನಾಮಿ ಕೂಡ ಹಾಗೆ ಡಿಸ್ಟ್ರಿಬ್ಯೂಟ್ ಆಗ್ತಾ ಬಂದಿದೆ. ಹಾಗಾಗಿ ಸೊಪ್ಪಿರಲಿ ಅಥವಾ ನಾಟಿ ಕೋಳಿನೇ ಇರಲಿ, ಅವು ಹೆಂಗಿರ್ತವೆ ಅಂತಂದರೆ ನಿಮಗೆ ತನಗೆ ಬೇಕಾದ ರೀತಿಯಲ್ಲಿ ಎಲ್ಲರಿಗೂ ಒದಗಿ ಬರುವಂಥದ್ದು. ಹಾಗಾಗಿ ನನಗೆ ಅದು ನೋಡಿ, ಮಹಾನಗರಗಳಲ್ಲಿ ಸೊಪ್ಪು ಸ್ವಲ್ಪ ದುಬಾರಿ. ಅದೇ ನೀವು ಹಳ್ಳಿಗಳಿಗೆ ಹೋಗ್ತಾ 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 ನಿಮಗೆ ಸೊಪ್ಪು ದುಬಾರಿ ಆಗೋದೇ ಇಲ್ಲ.
ಸುತ್ತೂರಿನ ಐಸಿಎಆರ್ ಜೆಎಸ್ಎಸ್ ಕೃಷಿ ವಿಜ್ಞಾನ ಕೇಂದ್ರದ ಮುಖ್ಯಸ್ಥರಾದ ಡಾ ಜ್ಞಾನೇಶ್ ಬಿಎನ್ ಮಾತನಾಡಿ, ನೇರ ಮಾರುವಷ್ಟೇ ಅಲ್ಲದೆ ಸೊಪ್ಪುಗಳ ಮೌಲ್ಯವರ್ಧನೆಯ ಮೂಲಕ ಸೊಪ್ಪು ಬೆಳೆಗಾರರು ಆದಾಯ ದುಪ್ಪಟ್ಟು ಮಾಡಿಕೊಳ್ಳಬಹುದು ಎಂದರು.
ಇತ್ತೀಚೆಗೆ ಮಕ್ಕಳಲ್ಲಿ ಏನಾಗ್ಬಿಟ್ಟಿದೆ, ಚಾಕ್ಲೇಟು ಚಿಪ್ಸ್ ಅದು ಬಿಟ್ರೆ ಅವ್ರಿಗೆ ಬೇರೆ ಜ್ಞಾನನೇ ಗೊತ್ತಾಗ್ತಾ ಇಲ್ಲ. ಸೊ ನಾವು ಹೆಂಗಪ್ಪ ಇದು ಮಾಡೋದು ಅಂದ್ರೆ, ಮುಖ್ಯವಾಗಿ ಆಲ್ರೆಡಿ ಸರ್ ಹೇಳ್ದಂಗೆ ವ್ಯಾಲ್ಯೂ ಆಡೆಡ್.
ಸೊ ಈಗ ಆಲ್ರೆಡಿ ಒಂದು ಐಸ್ ಕ್ರೀಮ್ ಟೇಸ್ಟ್ ಮಾಡಿದೆ, ಪುದೀನ ಜೊತೆ ಹಾಕಿ ಬಹಳ ಚೆನ್ನಾಗಿ ಮಾಡಿದ್ದಾರೆ ಒಂದು ಸ್ಪೂನಲ್ಲಿ. ಅದೇ ರೀತಿ ಇನ್ನೊಂದು ಐಸ್ ಕ್ರೀಮು ಯಾವುದು ಟರ್ಮರಿಕ್ ಟರ್ಮರಿಕ್ ಜೊತೆ ಎಲೆಗಳ ಜೊತೆ ಹಾಕಿ ಒಳ್ಳೆ ಐಸ್ ಕ್ರೀಮ್ ಮಾಡಿದ್ದಾರೆ. ಈ ರೀತಿ ಒಂದು ಸಣ್ಣ ಪುಟ್ಟ ಆವಿಷ್ಕಾರ ಮಾಡಿಕೊಂಡು ಮಕ್ಕಳಲ್ಲಿ ಹಾಗೂ ಬೇರೆ ಬೆಳೆಯೋ ಥರ ಮಕ್ಕಳನ್ನು ಎಂಕರೇಜ್ ಮಾಡಬೇಕು. ಆಮೇಲೆ ಇದು ಯಾಕೆ ಸೊಪ್ಪೆ ತಿನ್ಬೇಕು, ಸೊಪ್ಪು ಬಿಟ್ಟರೆ ಬೇರೆ ಇಲ್ವಾ ಅಂತ. ಸೊಪ್ಪಲ್ಲಿ ಪೌಷ್ಟಿಕಾಂಶ ಅಗಾಧವಾಗಿ ಇದೆ. ವಿಟಮಿನ್ ಸಿ ತಗೊಂಡ್ರು ಜಾಸ್ತಿ ಇದೆ, ಮೈಕ್ರೋನ್ಯೂಟ್ರಿಯೆಂಟ್ ನೀವು ಮೆಗ್ನೀಷಿಯಂ ತಗೊಂಡ್ರು ಇರುತ್ತೆ, ಐರನ್ ತಗೊಂಡ್ರು ಇರುತ್ತೆ. ಬಟ್ ಬೇಡದವರದ್ದು ಯಾವುದೂ ಇಲ್ಲ. ನಿಮ್ಮ ಕೊಲೆಸ್ಟ್ರಾಲ್ ಸೊನ್ನೆ ಪರ್ಸೆಂಟ್, ಫ್ಯಾಟು ಸೊನ್ನೆ ಪರ್ಸೆಂಟ್, ಶುಗರು ಸೊನ್ನೆ ಪರ್ಸೆಂಟ್. ಇಂಥ ಅದ್ಭುತವಾಗಿರೋ ಶುಗರ್ ಇರೋರು ಅಥವಾ ಹಾರ್ಟ್ ಪೇಷಂಟ್ಸ್ ಇರೋರು ಜಾಸ್ತಿ ಸೊಪ್ಪನ್ನು ಕನ್ಸ್ಯೂಮ್ ಮಾಡ್ಬೋದು.
ಎಷ್ಟು ಅಣ್ಣೆ ಸೊಪ್ಪು, ಸೇಗೆ ಸೊಪ್ಪು, ಸೊಕ್ಕತ್ತಿ ಸೊಪ್ಪು ಇದೆಲ್ಲ ಎಷ್ಟು ಸಮೃದ್ಧಿ ಇದೆ ಅಂದರೆ ಇದ್ಯಾವುದು ನಮ್ಮ ತರಕಾರಿ ಅಂಗಡಿಗೆ ಬರಲ್ಲ. ನೋಡಿ, ತರಕಾರಿ ಅಂಗಡಿಲಿ ಶುದ್ಧವಾದ್ದು ಆರೋಗ್ಯಕ್ಕೆ ಬೇಕಾದ್ದು ಏನೂ ಬರಲ್ಲ. ಯಾವುದು ನಮ್ಗೆ ಅನಾರೋಗ್ಯ ತರ್ತದೆ, ಯಾವುದು ಕ್ಯಾನ್ಸರ್ ಕಾರಕ ಆಗಿದೆ, ಅದು ಇವತ್ತು ತರಕಾರಿ ಅಂಗಡಿಗಳಲ್ಲಿ ಸಿಗ್ತದೆ. ಹಾಗಾಗಿ ಯಾವ ರೀತಿ ಹಲಸಿಗೊಂದು ಬೆಲೆ ಬಂತು, ಯಾವ ರೀತಿ ದೇಸಿ ಅಕ್ಕಿಗಳು ಎಲ್ಲ ಕಡೆಗೆ ಸಿಗ್ತದೆ ಧಾರಾಳವಾಗಿ, ಆ ನಿಟ್ಟಿನಲ್ಲಿ ನಾವು ಈ ಸೊಪ್ಪುಗಳನ್ನು ಕೂಡ ನಾವು ಪ್ರಚಾರಕ್ಕೆ ತರಬೇಕು. ಅದು ವಿಶೇಷವಾಗಿ ಸಾಗುವಳಿ ಮಾಡದ ಸೊಪ್ಪುಗಳು ಅತ್ಯಂತ ಹೆಚ್ಚು ನಮ್ಮ ರೈತರಿಗೆ ಆದಾಯನೂ ತಂದು ಕೊಡ್ತದೆ. ಏನೋ ಒಂದಷ್ಟು ಹಂಗೆ ರೋಡ್ ಪಕ್ಕದಲ್ಲೋ ಒಂದಷ್ಟು ಗಿಡ ಇದೆಲ್ಲ ಕುಡಿಕೆ ಮಾಡಿ ಒಂದಷ್ಟು ಕುಡಿಗಳೆಲ್ಲ ಕಿತ್ತು ಒಂದು ಬೆರಕೆ ಸೊಪ್ಪು ಮಾಡಿದರೆ ಅದರಲ್ಲಿ ಐದಾರು ಸಾವಿರ ರೂಪಾಯಿ ವಾರದ ಸಂತೆಯಲ್ಲಿ ನಾವು ಮಾಡ್ಬೋದು.
ಸೊಪ್ಪು ಮೇಳ ಆಯೋಜನೆ ಮಾಡೋಕ್ಕೆ ಉದ್ದೇಶ ಇಷ್ಟೇ, ಕರ್ನಾಟಕದಲ್ಲಿ ಈ ಸೊಪ್ಪು ಅಂದರೆ ತುಂಬ ಜನಗಳಿಗೆ ಕಡಿಮೆ ಬೆಲೆಗೆ ಅತಿ ಬಡವರಿಂದ ಹಿಡಿದು ಶ್ರೀಮಂತರಿಗೂ ಎಲ್ಲರೂ ಬಳಕೆ ಮಾಡೋ ಅಂಥ ವಸ್ತು ಅಂದರೆ ಸೊಪ್ಪು. ಯಾಕೆಂದರೆ ಇದು ಹೊಲಗಳಲ್ಲೂ ಸಿಗುತ್ತೆ, ಗುಡ್ಡದಲ್ಲೂ ಸಿಗುತ್ತೆ, ಕಳೆಯಾಗೂ ಸಿಗುತ್ತೆ, ಔಷಧಿಯಾಗಿ ಬಳಕೆ ಆಗುತ್ತೆ, ದಿನ ಬಳಕೆಯಾಗಿ ಬಳಕೆ ಆಗುತ್ತೆ. ಈ ಥರದ್ದು ಎಲ್ಲ ಥರದ ಮೂಲದಿಂದನೂ. ಆಮೇಲೆ ತುಂಬ ಪೌಷ್ಟಿಕಾಂಶಗಳ ಆಗರ ಅಂದರೆ ಅದು ಸೊಪ್ಪುಗಳು. ಈ ಕಾರ್ಯಕ್ರಮದ ಉದ್ದೇಶ ಇಷ್ಟೇ, ಏನೆಲ್ಲ ಕಳೆದು ಹೋಗ್ತಾ ಇದೆ ಸೊಪ್ಪುಗಳು. ಏನು ಸೊಪ್ಪು ಅಂದರೆ ಗ್ರಾಹಕರು ಮತ್ತು ಇವರು ತಿಳ್ಕೊಳೋದು ಪಾಲಕ್ ಸೊಪ್ಪು, ಕರಿಬೇವು ಸೊಪ್ಪು, ನುಗ್ಗೆ ಸೊಪ್ಪು, ಮತ್ತು ಕೊತ್ತಂಬರಿ ಸೊಪ್ಪು, ದಂಟಿನ ಸೊಪ್ಪು, ಈ ಒಂದು ಏಳೆಂಟು ಸೊಪ್ಪು ಬಿಟ್ಟರೆ ಬೇರೆ ಸೊಪ್ಪುಗಳು ಗೊತ್ತೇ ಇಲ್ಲ. ಸೀಗೆ ಸೊಪ್ಪು ಇರ್ಬೋದು, ಮೊದಲು ನಮ್ಮ ಹಿರಿಯರೆಲ್ಲ ಬಳಸ್ತಾ ಇದ್ರು ಸೀಗೆ ಸೊಪ್ಪು ಇರ್ಬೋದು, ಅಣ್ಣೆ ಸೊಪ್ಪು ಇರ್ಬೋದು, ಆಮೇಲೆ ಏನೋ ಹುಲಿ ಸೊಪ್ಪು ಅಂತಾರೆ, ಅಕರಿಕೆ ಸೊಪ್ಪು ಅಂತಾರೆ, ಈ ಥರದ್ದು ನೂರಾರು ಬಗೆಯ ಸೊಪ್ಪುಗಳಿದೆ. ಸೊಪ್ಪು ಅಂದ ತಕ್ಷಣ ಸೊಪ್ಪು ಅಲ್ದಲೆ ಸೊಪ್ಪಲ್ಲಿ ಮಾಡೋ ಅಂಥ ಏನೆಲ್ಲ ಅಡುಗೆಗಳಿದೆ, ಆ ಅಡುಗೆಗಳು ಪ್ರದರ್ಶನ ಸಹ ಇದೆ. ಈ ಕಾರ್ಯಕ್ರಮಕ್ಕೆ ಕರ್ನಾಟಕದ ಬೆಳಗಾವಿ, ಹಾವೇರಿ, ಧಾರವಾಡ, ಹುಬ್ಬಳ್ಳಿ ಮತ್ತು ಮೈಸೂರು, ಮಂಡ್ಯ, ಈ ಥರ ಕರ್ನಾಟಕದ ಒಂದು ಇಪ್ಪತ್ತು ಜಿಲ್ಲೆಯಿಂದ ರೈತರು ಮತ್ತು ರೈತ ಮಹಿಳೆಯರು ಭಾಗವಹಿಸಿದ್ದಾರೆ. ಅವರು ನೇರವಾಗಿ ಮಾರಾಟ ಮಾಡ್ತಿದ್ದಾರೆ. ಸೊಪ್ಪಿನಿಂದ ಏನು ಸೊಪ್ಪುಗಳನ್ನ ಮಾರಾಟ ಮಾಡ್ತಿದ್ದಾರೆ ಅಂದರೆ ಗ್ರಾಹಕರು ಇದುವರೆಗೂ ಅವರು ನೋಡೇ ಇರಲ್ಲ ಅಂತ ವೈವಿಧ್ಯಮಯ ಸೊಪ್ಪು ಇದೆ. ಈ ಸೊಪ್ಪಿನ ಮೇಳದಲ್ಲಿ ನಿಮಗೆ ನೂರು ನೂರ ಇಪ್ಪತ್ತು ಥರದ ವೈವಿಧ್ಯಮಯ ಸೊಪ್ಪುಗಳನ್ನ ಪ್ರದರ್ಶನ ಮಾಡಿಟ್ಟಿದ್ದೀವಿ.
ನಮ್ಮ ಕೇಂದ್ರ ಪುರಸ್ಕೃತ ಆತ್ಮ ಯೋಜನೆಯಡಿ ರೈತರಿಗೆ ಒಂದು ಕಿಸಾನ್ ಗೋಷ್ಠಿಯನ್ನು ಆಯೋಜನೆ ಮಾಡಿ, ಆ ಕಿಸಾನ್ ಗೋಷ್ಠಿಯಲ್ಲಿ ಸೊಪ್ಪಿನ ಒಂದು ಕೃಷಿಯ ಅಂತರಾಳದ ಬಗ್ಗೆ ರೈತರುಗಳಿಗೆ ಮತ್ತೆ ನಗರವಾಸಿಗಳಿಗೆ ಒಂದು ಮಾಹಿತಿಯನ್ನು ಕೊಡಬೇಕು ಅಂತೇಳಿ ಆ ವಿಚಾರದ ಬಗ್ಗೆ ಒಂದು ತರಬೇತಿಯನ್ನ ಹಮ್ಮಿಕೊಂಡಿದ್ವಿ. ಈಗಾಗಲೇ ತರಬೇತಿ ಮುಗಿದಿದೆ. ಆ ಒಂದು ತರಬೇತಿಯಲ್ಲಿ ಬಹಳಷ್ಟು ಜನ ಈ ಸೊಪ್ಪಿನ ಕೃಷಿಯಲ್ಲಿ ಪರಿಣತಿ ಹೊಂದಿರತಕ್ಕಂಥ ಅನುಭವಿ ರೈತರುಗಳಿಂದ ಬೇರೆ ರೈತರುಗಳಿಗೆ ನಾವು ಮಾಹಿತಿಯನ್ನ ಕೊಡಿಸುವಂತ ಕೆಲಸವನ್ನ ಮಾಡಿದೀವಿ. ಇದೇ ರೀತಿಯಾಗಿ ಈ ಒಂದು ಸೊಪ್ಪಿನ ಮೇಳದ ಮುಖಾಂತರ ನಗರವಾಸಿಗಳಲ್ಲಾಗಿರ್ಬೋದು ಅಥವಾ ನಮ್ಮ ರೈತ ಬಾಂಧವರಲ್ಲಾಗಿರ್ಬೋದು ಸೊಪ್ಪಿನ ಕೃಷಿಯ ಬಗ್ಗೆ ಒಂದು ಅರಿವನ್ನು ಮೂಡಿಸಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನ ಸಹಜ ಸಮೃದ್ಧ ಸಂಸ್ಥೆ ಆಯೋಜನೆಯನ್ನ ಮಾಡಿದೆ. ಈಗಾಗಲೇ ತಾವೆಲ್ಲ ನೋಡ್ತಾ ಇರ್ಬೋದು, ಬಹಳಷ್ಟು ಮಳಿಗೆಗಳಲ್ಲಿ ತರಹೇವಾರು ಸೊಪ್ಪುಗಳನ್ನ ಬೆಳೆದಿರ್ತಕ್ಕಂಥ ರೈತರುಗಳು ಮಾರುಕಟ್ಟೆಗೋಸ್ಕರ ಈ ಒಂದು ಪ್ಲಾಟ್ಫಾರ್ಮ್ ಅನ್ನ ಬಹಳ ಒಂದು ಪರಿಣಾಮಕಾರಿಯಾಗಿ ಬಳಸ್ಕೊಂಡಿರ್ತಕ್ಕಂಥದ್ದು.
ಇದೇ ಸಂದರ್ಭದಲ್ಲಿ ಸೊಪ್ಪುಗಳ ಮಹತ್ವವನ್ನು ವಿವರಿಸುವ ಸಖತ್ ಸೊಪ್ಪು ಪುಸ್ತಕವನ್ನು ಬಿಡುಗಡೆ ಮಾಡಲಾಯಿತು. ಸೊಪ್ಪಿನ ಕೃಷಿಯಲ್ಲಿ ಸಾಧನೆ ಮಾಡಿರುವ ಪಿರಿಯಾಪಟ್ಟಣದ ಹಿಟ್ನೆ ಹೆಬ್ಬಾಗಿಲಿನ ಶಂಕರ್ ಮತ್ತು ಸವದತ್ತಿಯ ಗದಿಗೆಪ್ಪ ಅವರನ್ನು ಸನ್ಮಾನಿಸಲಾಯಿತು. ಸೊಪ್ಪಿನ ಮೇಳದ ಬಗ್ಗೆ ಗ್ರಾಹಕರು ಮೆಚ್ಚುಗೆಯ ಮಾತುಗಳನ್ನಾಡಿದರು.
ತುಂಬ ಚೆನ್ನಾಗಿದೆ. ಆಮೇಲೆ ನಮ್ಮ ಈ ಮೈಸೂರು ಭಾಗದ ಸಾಮಾನ್ಯ ಜನರು ಒಂದು ಸಂಭ್ರಮದ ರೀತಿ ಬಂದಿದ್ದಾರೆ, ಜಾತ್ರೆ ರೀತಿ ಬಂದಿದ್ದಾರೆ. ಮಾರ್ಕೆಟ್ಗೆ ಹೋದ್ರೆ ಈ ಸೊಪ್ಪು ನೋಡಲ್ಲ ನಾವು. ನಾನು ಚಿಕ್ಕ ಹುಡುಗನಾಗಿದ್ದಾಗ ನಾನು ನೋಡ್ತಿದ್ದಲ್ಲ, ಆ ಸೊಪ್ಪು ಮಾತ್ರ ಇಲ್ಲಿ ಕಾಣ್ತಾ ಇದ್ದಾವೆ. ಹಾಗೆ ಸೊಪ್ಪಿನ ಮೇಳ ಚೆನ್ನಾಗಿದೆ. ಸೊಪ್ಪಿನಿಂದ ಮಾಡ್ತಕ್ಕ ಮಾಡಿರ್ತಕ್ಕ ಸಾರು ರುಚಿಯಾಗಿದೆ ಮತ್ತು ಭಾಳ ಸಹಜವಾಗಿದೆ. ಈಗ ಮತ್ತು ಆರೋಗ್ಯ ಆರೋಗ್ಯಕ್ಕೆ ಪೂರಕವಾಗಿದೆ. ಹಾಗಾಗಿ ನಾವು ಕೊಂಡ್ಕೋಬೇಕು, ಪ್ರೋತ್ಸಾಹ ಮಾಡಬೇಕು ಮತ್ತು ಅವ್ರಿಗೊಂದು ಪ್ರೇರಣೆ, ಪ್ರೋತ್ಸಾಹ ಮಾಡೋದು ನಮ್ಮ ನಿಜವಾದಂಥ ಒಂದು ಅರಿವಿನ ಭಾಗ ಅಂತ ನಾನು ಭಾವಿಸ್ತೇನೆ.
ಈ ಸೊಪ್ಪಿನ ಮೇಳದಲ್ಲಿ ತುಂಬ ನನಗೆ ಗೊತ್ತಿಲ್ಲದೆ ಇರುವಂಥ ಸೊಪ್ಪು ಎಲ್ಲ ಇಲ್ಲಿದೆ. ಈ ಸೊಪ್ಪು ತಿಂದಿರೋದ್ರಿಂದ ನಮ್ಮ ದೇಹಕ್ಕೆ ಒಳ್ಳೆ ಪೌಷ್ಟಿಕಾಂಶಗಳು ಮತ್ತು ವೈಟಮಿನ್ಸ್ಗಳ ಖನಿಜ ಈ ಸೊಪ್ಪು. ಈ ಸೊಪ್ಪನ್ನು ನಾವು ಆದಷ್ಟು ತಿನ್ನೋಕ್ಕೆ ಯೂಸ್ ಮಾಡಬೇಕು. ಈ ಜಂಕ್ ಫುಡ್ಡು ಅದು ತಿನ್ನೋದ್ರಿಂದ ಆರೋಗ್ಯ ಮೇಲೆ ಭಾಳ ಕೆಟ್ಟ ದುಷ್ಪರಿಣಾಮ ಬೀಳುತ್ತೆ. ಆದರೆ ನಾವು ಈ ಸೊಪ್ಪನ್ನ ತಿನ್ನೋದ್ರಿಂದ ಭಾಳ ಒಳ್ಳೆ ಇದಾಗುತ್ತೆ. ಇಲ್ಲಿ ಒಂದು ಕಾಡು ಬಸಳೆ ಸೊಪ್ಪು ಅಂತ ನಾನು ನೋಡಿದೆ, ಕಿಡ್ನಿ ಸ್ಟೋನನ್ನು ಕರಗಿಸುತ್ತೆ. ಪ್ರಕೃತಿ ನಮಗೆ ಎಲ್ಲ ಥರ ಔಷಧಿನ ಕೊಟ್ಟಿದೆ. ಆದರೆ ಈ ಥರ ಮೇಳಕ್ಕೆ ನಾವೆಲ್ಲ ಬಂದಾಗ ಅದನ್ನು ತಿಳಿಸ್ಕೊಡ್ತೀವಿ. ದಯವಿಟ್ಟು ಆದಷ್ಟು ನೀವು ಎಲ್ಲಾದ್ರೂ ಎಲ್ಲರೂ ಈ ಥರ ಮೇಳಗಳಿಗೆ ಬಂದು ನಿಮ್ಮ ಮಕ್ಕಳುಗಳನ್ನು ನೀವು ಈ ಥರ ಮೇಳಗಳಿಗೆ ಕರ್ಕೊಂಡ್ಬಂದು ಈ ಥರ ಸೊಪ್ಪುಗಳ ಬಗ್ಗೆ ನೀವು ಮಾಹಿತಿನ ಕೊಡಬೇಕು.
ನಾವು ಎಲ್ಲ ತರದ ಸೊಪ್ಪುಗಳನ್ನು ನಮ್ಮ ಹೊಲದಲ್ಲಿ ಬೆಳೆದು ಅದನ್ನು ನೈಸರ್ಗಿಕ ಸಾವಯವ ಕಂಪನಿ ವತಿಯಿಂದ ಕೊಟ್ಟಂತ ಬೀಜಗಳನ್ನು ನಾವು ನಮ್ಮ ಹೊಲದಲ್ಲಿ ಬೆಳೆದು ಮಾರಾಟ ಮಾಡುತ್ತಿದ್ದೇವೆ. ಮತ್ತು ಆ ಬೆಳೆಯಲ್ಲಿ ಇಲ್ಲಿಕ್ಕಿಂತನೂ ನಮ್ಮೂರಕ್ಕಿಂತನೂ ಇಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ನಾವು ಮಾರಾಟವನ್ನು ಮಾಡಿದ್ದೇವೆ. ಮತ್ತು ನಮ್ಮ ಇಲ್ಲಿ ಬೆಳೆ ನಾವು ಬೆಳೆಯುತ್ತಿರುವ ಐದು ಎಕರೆ ಜಮೀನಿನಲ್ಲಿ ಮೂರು ಎಕರೆ ನೈಸರ್ಗಿಕ ಸಾವಯವ ಬೆಳೆಯನ್ನು ಬೆಳಿತೀವಿ.
ವಿವಿಧ ರೀತಿಯ ಸೊಪ್ಪುಗಳು ನಮ್ಗೆ ಎಷ್ಟೋ ಗೊತ್ತೇ ಇಲ್ಲ.
ಅಂಥ ಸೊಪ್ಪುಗಳೆಲ್ಲ ಅಲ್ಲಿದೆ. ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಇದರಲ್ಲಿ ಆ ಸೊಪ್ಪು ನಮ್ಮ ಆರೋಗ್ಯಕ್ಕೆ ಎಷ್ಟು ಪೂರಕವಾಗಿರುತ್ತೆ, ಯಾವ ಸೊಪ್ಪು, ಅದರಲ್ಲಿರೋಂಥ ಗುಣಗಳು ಎಲ್ಲವನ್ನು ವಿಶಿಷ್ಟವಾಗಿ ನಮಗೆ ತಿಳಿಸ್ತಾ ಇದ್ದಾರೆ ಇಲ್ಲಿ. ಆದ್ದರಿಂದ ಸೊಪ್ಪು ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು. ನಾವು ಯಾವುದಾದ್ರು ಜಂಕ್ ಫುಡ್ಡು ಅದು ಇದು ತಿಂತೀವಿ, ಪಿಜ್ಜಾ ಬರ್ಗರ್ ತಿಂತೀವಿ, ಆರೋಗ್ಯ ಹಾಳಾಗುತ್ತೆ. ಆದರೆ ಆರೋಗ್ಯನ ನಾವು ಚೆನ್ನಾಗಿ ಮಾಡ್ಕೊಳ್ಬೇಕಾದ್ರೆ ನಮ್ಮ ಮಾನಸಿಕ ಮತ್ತು ದೈಹಿಕ ಆರೋಗ್ಯ ಚೆನ್ನಾಗಿರಬೇಕು ಅಂದರೆ ನಾವು ಸೊಪ್ಪು ತಿನ್ನಬೇಕು, ತರಕಾರಿ ತಿನ್ನಬೇಕು, ನಾವೇನು ನಮ್ಮ ಲೋಕಲ್ ನಾವೇನು ಬೆಳೀತಿರ್ತೀವಿ ಅದನ್ನು ತಿನ್ನಬೇಕು.
ನಾವು ಹಸಿರು ಕ್ರಾಂತಿ ಅಂತೀವಿ, ಬಟ್ ನಿಜವಾದ ಹಸಿರು ಕ್ರಾಂತಿ ನೋಡಬೇಕಾದ್ರೆ ಇವತ್ತಿಲ್ಲಿ ನೋಡೋಕ್ಕೆ ಸಿಗುತ್ತೆ. ನಾವು ಯಾವುದೋ ಒಂದು ಆಹಾರದ ಭ್ರಮೆಯಲ್ಲಿದ್ದೀವಿ. ನಮ್ಮ ಸುತ್ತಮುತ್ತ ಇರುವಂಥ ಸಂಪತ್ತು, ನಮ್ಮ ಜೀವ ವೈವಿಧ್ಯತೆ ಏನಿದೆ ಅದು ಹಸಿರು ಜೀವ ವೈವಿಧ್ಯತೆ. ಅದು ನಮ್ಗೆ ಗೊತ್ತಿಲ್ಲದೆ ಇರೋ ಅದೆಲ್ಲ ಕಳೆ ಆಗುತ್ತೆ. ನಮ್ಮ ಸುತ್ತ ಬರೀ ಕಳೆನೇ ತುಂಬಿದೆ ಅಂತ ನಮಗೊಂದು ಅಭಿಪ್ರಾಯ ಇರುತ್ತೆ. ಬಟ್ ನಮ್ಮ ಸುತ್ತ ನಮಗೆ ಬೇಕಾಗಿರುವಂಥ ಪೋಷಕಾಂಶ ಕೊಡುವಂಥ ಅನೇಕ ಗಿಡಗಳಿದೆ. ಅದನ್ನು ನಮ್ಗೆ ನೆನಪಿಸೋದು, ಪರಿಚಯ ಮಾಡೋದಕ್ಕೆ ಇವತ್ತಿನ ಕಾರ್ಯಕ್ರಮ ಬಹಳ ಮುಖ್ಯ. ಒಂದು ಕಡೆಯಿಂದ ಹೋಗಿ ಬಂದರೆ ನಿಮಗೆ ಎಲ್ಲ ಚಿರಪರಿಚಿತ ಅನಿಸುತ್ತೆ ಮನೆ ಸುತ್ತಮುತ್ತ. ಸೊ ಭಾಳ ಜನರಲ್ಲಿ ಇವತ್ತೊಂದು ಪರಿವರ್ತನೆ ನೋಡ್ಬೋದು. ಯಾವ್ದು ನಿನ್ನೆ ತನಕ ಕಳೆ ಆಗಿತ್ತು, ಇವತ್ತು ಅದು ಬೆಳೆ ಆಗ್ಬೋದು, ಆಹಾರ ಆಗ್ಬೋದು.
ಇಲ್ಲಿ ಸೊಪ್ಪಿನಲ್ಲಿ ಇರ್ತಕ್ಕಂಥ ಎಲ್ಲ ಅಂಶಗಳನ್ನ ಮತ್ತು ಇಲ್ಲಿ ಸೊಪ್ಪು ಅಲ್ಲಿ ತಿಂದರೆ ಏನೇ ನಮ್ಗೆ ಆರೋಗ್ಯಕ್ಕೆ ಒಳ್ಳೇದು ಅಂತ ಪೇಪರಲ್ಲಿ ಬಂದಿತ್ತು. ಅದರ ಪ್ರಯುಕ್ತ ನಾನು ಇಲ್ಲಿ ಬಂದು ನೋಡಿದಾಗ ಎಲ್ಲ ರೀತಿಯ ಸೊಪ್ಪುಗಳಿತ್ತು. ಇಲ್ಲಿ ಸೊಪ್ಪು ಮಾರಾಟ ಮಾಡ್ತಾ ಇರೋದು ಹೆಸರುಗಳೇ ನಮಗೆ ಗೊತ್ತಿಲ್ಲ. ಧಾರವಾಡ, ಗುಲ್ಬರ್ಗ ಇಲ್ಲಿಂದ ಕಾಡಿಂದ ಸೊಪ್ಪೆಲ್ಲ ತೊಗೊಂಡ್ಬಂದಿದ್ದಾರೆ. ಒಂದು ಕಂತೆ ಬಂದು ಮೂವತ್ತು ರೂಪಾಯಿ ಅಂತ ಹೇಳ್ತಾ ಇದ್ದಾರೆ. ಅದು ಆರೋಗ್ಯಕ್ಕೆ ಭಾಳ ಒಳ್ಳೆಯದು, ಕಿಡ್ನಿಗೆ ಅಂತೇಳಿ. ಹಂಗಾಗಿ ಕೂಡ ನಾನು ಕೂಡ ಅದು ತಗೊಂಡೆ. ಮತ್ತು ಇಲ್ಲಿ ಮತ್ತು ನೇ ಸಿರಿಧಾನ್ಯದ ಐಟಮ್ಗಳಿದೆ, ಮತ್ತು ಮುದ್ದೆ, ಮತ್ತು ಮೊಳಕಾಳಿನ ಸಾರು, ಬಿದಿರು ಕಾಳಿನ ಸಾರು, ಸೊಪ್ಪು ಎಲ್ಲ ಕೂಡ ಇದೆ. ಭಾಳ ರುಚಿಯಾಗಿದೆ, ರೇಟು ಕೂಡ ಕಡಿಮೆ ಇದೆ.
ಕರ್ನಾಟಕದ ವಿವಿಧ ಭಾಗಗಳಿಂದ ಬಂದ ರೈತ ಮತ್ತು ಮಹಿಳಾ ಗುಂಪುಗಳು, ಕೃಷಿ ಉದ್ದಿಮೆದಾರರು ಮತ್ತು ಕೃಷಿ ಆಸಕ್ತರು ಮೇಳದಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಮೇಳದ ಪ್ರಯೋಜನ ಪಡೆದುಕೊಂಡರು. ಪಾಲಿಹೌಸ್ ಅಥವಾ ಹಸಿರು ಮನೆಯ ಸಹಾಯದಿಂದ ರೈತ ಬಾಂಧವರು ಕೃಷಿಯಲ್ಲಿ ಸಾಕಷ್ಟು ಪ್ರಗತಿ ಸಾಧಿಸಿದ್ದಾರೆ. ಈ ನಿಟ್ಟಿನಲ್ಲಿ ಗಮನಿಸಬೇಕಾದ ಒಂದು ವಿಶೇಷತೆ ಎಂದರೆ ಪಾಲಿಹೌಸ್ನ ಮೇಲ್ಛಾವಣಿಯ ಮೇಲೆ ಬೀಳುವ ಮಳೆ ನೀರನ್ನು ಕೊಯ್ಲು ಮಾಡುವುದು. ಈ ಕಾರ್ಯದಲ್ಲಿ ತೊಡಗಿಸಿಕೊಳ್ಳುವುದು ಹೇಗೆ ಎಂಬ ಕುರಿತಾಗಿ ತಜ್ಞರು ಮಾಹಿತಿ ನೀಡಿದ್ದಾರೆ.
ಈಗ ನೋಡಿ, ನಾವು ಇಲ್ಲಿ ತೋರಿಸಿದಂತೆ ರೈತ ಬಾಂಧವರು ಈ ಪಾಲಿ ಹೌಸ್ನ ಮಾಡ್ಕೊಂಡು ಪಾಲಿ ಹೌಸ್ ಒಳಗಡೆನೆ ಒಂದು ಕೃಷಿ ಹೊಂಡ ಕೃಷಿ ಹೊಂಡ ಮಾಡ್ಕೊಂಡು ಪಾಲಿ ಹೌಸ್ ಇರ್ತಕ್ಕ ಮೇಲೆ ಬೀಳ್ತಕ್ಕಂಥ ಮಳೆ ನೀರನ್ನ ಕೊಯ್ಲು ಮಾಡಿ ಅದನ್ನು ಏನು ಗುಟ್ಟರ ಮೂಲಕ ಪೈಪ್ ಮೂಲಕ ಆ ಒಂದು ಕೃಷಿ ಹೊಂಡಕ್ಕೆ ನೀವು ಸಂಪರ್ಕ ಕಲ್ಪಿಸಿ ಅಲ್ಲಿಂದ ಆ ನೀರನ್ನ ನೀವು ಬೆಳೆಗಳಿಗೆ, ಈ ಹೈ ವ್ಯಾಲ್ಯೂ ಕ್ರಾಪ್ ಅಂತೀವಿ, ಅಂದರೆ ಹೆಚ್ಚು ಬೆಲೆ ಬಾಳ್ತಕ್ಕಂಥ ಬೆಳೆಗಳಿಗೆ ನಾವು ಕೊಡೋದ್ರಿಂದ ಒಂದು ವರ್ಷದಲ್ಲಿ ಮುನ್ನೂರು ದಿವಸ ಬೆಳೆಗಳನ್ನ ತೆಗಿಬೋದು. ಈಗ ಹೈ ವ್ಯಾಲ್ಯೂ ಕ್ರಾಪ್ಸ್ ಯಾವುವಪ್ಪ ಅಂತಂದರೆ ಜಾಸ್ತಿ ಬೆಲೆ ಬೆಳ್ತಕ್ಕಂಥವು ಈಗ ಬೀನ್ಸ್ ಆಗಿರ್ಬೋದು, ಟೊಮೆಟೊ ಆಗಿರ್ಬೋದು, ಕ್ಯಾಪ್ಸಿಕಮ್ ಆಗಿರ್ಬೋದು, ಕಾಲಿಫ್ಲವರು, ಈ ಥರ ಬ್ರಕೋಲಿ, ಉರುಳಿ, ಈ ಥರ ಬೆಳೆಗಳನ್ನ ಬೆಳೆದು ರೈತರು ಹೆಚ್ಚು ಆದಾಯನ ಪಡ್ಕೋಬೋದು. ನಾವು ಇಲ್ಲಿ ಟೋಟಲ್ಲು ಸಾವಿರದ ಐನೂರು ಸ್ಕ್ವಯರ್ ಮೀಟ್ರಲ್ಲಿ ನಾವು ಈ ಒಂದು ಪಾಲಿ ಹೌಸ್ನ ಕನ್ಸ್ಟ್ರಕ್ಷನ್ ಮಾಡಿದ್ದೀವಿ. ಈ ಸಾವಿರದ ಐನೂರು ಸ್ಕ್ವಯರ್ ಮೀಟ್ರು ಇದರಲ್ಲಿ ಈಗ ನಮ್ಮ ಬೆಂಗಳೂರಲ್ಲಿ ಸರಾಸರಿ ಒಂಬೈನೂರ ಐವತ್ತು ಮೀಟ್ರ್ ಮಿಲಿಮೀಟ್ರ್ ಮಳೆ ಬರುತ್ತೆ. ಈ ಒಂದು ಭಾಗದಲ್ಲಿ ಒಂಬೈನೂರ ಐವತ್ತು ಮಿಲಿಮೀಟ್ರ್ ಮಳೆ ಬರುತ್ತೆ. ಆ ಈ ಮಳೆ ನೀರನ್ನ ಕೊಯ್ಲು ಮಾಡ್ತೀವಿ. ಈ ಮಳೆ ಈ ಒಂದು ಕೊಯ್ಲಿನಿಂದ ಎಷ್ಟು ಬರುತ್ತೆ ವರ್ಷಕ್ಕೆ ಅಂತಂದರೆ, ಈ ಒಂದು ಪ್ರದೇಶ ವಿಸ್ತೀರ್ಣಕ್ಕೆ ಅಂದರೆ ಸಾವಿರದ ಐನೂರು ಸ್ಕ್ವೇರ್ ಮೀಟ್ರ್ ವಿಸ್ತೀರ್ಣಕ್ಕೆ ಅಂದರೆ ಹದಿನೈದು ಗುಂಟ. ಈ ಹದಿನೈದು ಗುಂಟಕ್ಕೆ ಬರ್ತಕ್ಕಂಥ ನೀರು ಹದಿನೈದು ಲಕ್ಷ ಲೀಟರ್ ನೀರು ಬರುತ್ತೆ ಪ್ರತಿ ವರ್ಷ. ಈ ಹದಿನೈದು ಲಕ್ಷ ಲೀಟರ್ಗೆ ನಾವು ನಾವು ಮಾಡಿರೋದು ಇಲ್ಲಿ ಎಲ್ಲಿ ಸಂಪ್ ಮಾಡ್ಕೊಂಡಿದ್ದೀವಿ, ನಾವು ಪರ್ಮನೆಂಟ್ ಸ್ಟ್ರಕ್ಚರ್ ಮಾಡ್ಕೊಂಡಿದ್ದೀವಿ. ರೈತರಿಗೆ ಪರ್ಮನೆಂಟ್ ಸ್ಟ್ರಕ್ಚರ್ ಮಾಡ್ಕೊಂಬ ಅವಶ್ಯಕತೆ ಇಲ್ಲ, ಕೃಷಿ ಹೊಂಡ ಥರ ಮಾಡ್ಕೋಬೋದು. ಈಗ ಈಗ ಹದಿನೈದು ಲಕ್ಷ ಲೀಟರ್ ಕೆಪಾಸಿಟಿ ಇರುತ್ತೆ. ಕೆಪಾಸಿಟಿ ಒಂದು ಸಂಪ್ ಮಾಡಿದ್ದೀವಿ ನಾವಿಲ್ಲಿ. ಈ ಸಂಪ್ ಸಂಪ್ ನಾವು ಹದಿನೈದು ಏಳುವರೆ ಲಕ್ಷ ಏಳುವರೆ ಲಕ್ಷ ಲೀಟರ್ ಕೆಪಾಸಿಟಿ ಸಂಪ್ ಮಾಡಿದ್ದೀವಿ ನಾವು. ಹದಿನೈದು ಲಕ್ಷ ಲೀಟರ್ ಕೆಪ್ ಅನ್ನುವಷ್ಟು ನೀರು ಬರುತ್ತೆ, ಆದರೆ ಅರ್ಧವಷ್ಟು ಮಾತ್ರ ನಾವು ಸಂಪ್ ಮಾಡ್ಕೊಂಡಿದ್ದೀವಿ. ಇದ್ರ ಉದ್ದೇಶ ಏನಪ್ಪ ಅಂದರೆ, ನಾವು ಯಾವಾಗಲೂ ಬೆಳೆಗಳನ್ನ ಇಟ್ಟಿರ್ತೀವಿ, ಪ್ರತಿ ಬೆಳೆಗಳು ನೀರು ಉಪಯೋಗಿಸ್ತಲೇ ಇರ್ತೀವಿ, ಡೈಲಿ ನೀರು ಉಪಯೋಗಿಸ್ತಾ ಇರ್ತೀವಿ. ಅದರಿಂದನ ಏನು ಆ ಏನು ನೀರು ಬರುತ್ತೋ ಅದರಲ್ಲಿ ಅರ್ಧದಷ್ಟು ಮಾತ್ರ ಕೃಷಿ ಹೊಂಡ ತಗ ರೈತರು ಪ ಮಾಡ್ಕೋಬೇಕಾಗತ್ತೆ. ಅರ್ಧದಷ್ಟು ಮಾಡ್ಕೊಂಡು ಆ ನೀರನ್ನ ರೆಗ್ಯುಲರಾಗಿ ಉಪಯೋಗಿಸಿ ಮಾಡ್ಕೋಬೋದು. ಈಗ ನಾವಿಲ್ಲಿ ಸಂಪ್ ಮಾಡಿದ್ದೀವಿ ಕಾಂಕ್ರೀಟ್ ಸ್ಟ್ರಕ್ಚರ್ನಿಂದ. ಈಗ ಇದು ಯಾಕಂದರೆ ನಮ್ಮದು ಇದು ಯೂನಿವರ್ಸಿಟಿ ಆಗಿರೋದ್ರಿಂದ ರೈತರಿಗೆ ತೋರ್ಸೋಕ್ಕೆ ಕೆಲವರು ಬೇಕಾದ್ರೆ ಸಂಪೂರ್ಣ ಇದೇ ಥರ ಸಂಪೂರ್ಣ ಬೇಕಾದ್ರೆ ಮಾಡ್ಕೋಬೋದು, ಇಲ್ಲ ನಾನು ಇನ್ವೆಸ್ಟ್ ಮಾಡ್ತೀನಿ ಅನ್ನೋದಾದರೆ, ಯಾಕಂದರೆ ಜಾಸ್ತಿ ಬಳಕೆ ಬರುತ್ತೆ ಸಂಪ್ ಮಾಡ್ಕೊಂಡ್ರೆ. ಇಲ್ಲಿ ಕೃಷಿ ಹೊಂಡ ಥರ ಮಾಡ್ಕೊಂಡು ಕಡಿಮೆ ಖರ್ಚಲ್ಲಿ ನೀವು ಸಂ ಕೃಷಿ ಹೊಂಡ ಮಾಡ್ಕೋಬೋದು. ಈ ಕೃಷಿ ಹೊಂಡ ಮಾಡ್ಕೊಂಡು ಅದರಲ್ಲಿ ಈಗ H D P sheet, polyethylene sheet ಅದನ್ನು ಹಾಕಿ ಅದಕ್ಕೆ ನೀವು ನೀರನ್ನ ಈ ಪಾಲಿಹೌಸ್ ಮೇಲೆ ಬೀಳ್ತಕ್ಕಂಥ ನೀರನ್ನ ನೀವು ಅದಕ್ಕೆ ಕಲೆಕ್ಟ್ ಮಾಡಿ ಕಲೆಕ್ಟ್ ಮಾಡಿ ಆ ಒಂದು ಆ ಕೃಷಿ ಹೊಂಡದ ಮೇಲೆ ಒಂದು ಶೇಡ್ ನೆಟ್ ಹಾಕ್ಬೇಕು. ಶೇಡ್ ನೆಟ್ ಹಾಕಿದ್ರೆ ಏನಾಗುತ್ತೆ, ನೀರು ಆವಿಯಾಗೋದು ಕಡಿಮೆ ಆಗುತ್ತೆ. ಇನ್ನೇನು ಎಚ್ ಡಿ ಪಿ ಶೀಟ್ ಹಾಕಿರೋದ್ರಿಂದ ನೀರು ಇಂಗೋದು ಇಲ್ಲ, ನೀರು ಹೆಚ್ಚು ಆವಿಯಾಗೋದಿಲ್ಲ. ಆ ನೀರು ಏನು ನೀವು ಮಳೆ ಬಂದಾಗ ನೀರು ಬರುತ್ತೋ ಆ ಪಾಲಿಹೌಸಿಂದ ಅದರಲ್ಲಿ ಶೇಖರಣೆಯಾಗಿ ಅದನ್ನು ನಿಮ್ಮ ಬೆಳೆಗಳಿಗೆ ಉಪಯೋಗಿಸ್ಬೋದು. ಈ ಥರ ಮಾಡೋದ್ರಿಂದ ಹೆಚ್ಚು ಹೆಚ್ಚು ಆ ರೈತರು ಆದಾಯ ಪಡ್ಕೋಬೋದು. ಅಂತಂದರೆ ಬೋರ್ ಇಲ್ದಲೇ, ಬಾವಿ ಇಲ್ದಲೇ ರೈತರು ಖುಷ್ಕಿ ಪ್ರದೇಶದಲ್ಲೂ ಸಹ ಮುನ್ನೂರು ದಿವಸ, ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿವಸದಲ್ಲಿ ಮುನ್ನೂರು ದಿವಸ ಬೆಳೆಗಳನ್ನ ಬೆಳಿಬೋದು. ಈಗ ನೋಡಿ, ಕೆಲವು ಟೈಮಲ್ಲಿ ಈಗ ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಕೆಲವು ಬೆಳೆಗಳನ್ನ ರೈತರು ಓಪನ್ ಸ್ಪೇ ಪ್ಲೇಸಲ್ಲಿ ಬೆಳೆಯೋಕ್ಕಾಗಲ್ಲ. ಎಕ್ಸಾಂಪಲು ಈ ಏನು ತಿಂಗ್ಳುರುಳಿ ಅಂತ ಬರುತ್ತಲ್ಲ, ಆ ತಿಂಗ್ಳುರುಳಿ, ಉರುಳಿ, ಆಮೇಲೆ ಈ ಟೊಮೆಟೊ, ಇವೆಲ್ಲ ಬೇಸಿಗೆಯಲ್ಲಿ ಓಪನ್ ಸ್ಪೇಸಲ್ಲಿ ಬರಲ್ಲ. ಅಂಥ ಸಂದರ್ಭದಲ್ಲಿ ರೈತರು ಈ ಥರ ಒಂದು ಶೇಡ್ನ ಇದ್ರ ಪಾಲಿಹೌಸಲ್ಲಿ ಬೆಳೆದಿದ್ದೇ ಆದರೆ ಆ ಟೈಮಲ್ಲಿ ರೈತರಿಗೆ ಒಳ್ಳೆ ರೇಟ್ ಸಿಗುತ್ತೆ.
ಆ ಇದು ಆ ಒಂದು ಸಮಯವನ್ನು ರೈತ ರೈತರು ಉಪಯೋಗಿಸ್ಕೊಂಡು ಬೆಳೆದ ಬೆಳೆಯನ್ನು ಬೆಳೆದಿದ್ದೇ ಆದರೆ ಒಳ್ಳೆ ಒಂದು ಇಳುವರಿ, ಒಳ್ಳೆ ಒಂದು ರೇಟು ಸಹ ಸಿಗುತ್ತೆ. ಈ ಥರ ರೈತರು ಮಾಡ್ಕೊಳ್ಳೋದ್ರಿಂದ ಕಡಿಮೆ ಖರ್ಚಿನಲ್ಲೂ ಸಹ ವರ್ಷದಲ್ಲಿ ಮುನ್ನೂರು ದಿವಸ ಬೆಳೆಯನ್ನು ಬೆಳಿಬೋದು. ಈ ಒಂದು ಪಾಲಿ ಹೌಸಲ್ಲಿ ಈಗ ಬದನೆ ಹಾಕಿದ್ದೀವಿ, ಕ್ಯಾಪ್ಸಿಕಮ್ ಹಾಕಿದ್ದೀವಿ, ಬ್ರಕೋಲಿ ಹಾಕಿದ್ದೀವಿ, ಆಮೇಲೆ ಹುರುಳಿ ಹಾಕಿದ್ದೀವಿ. ಈ ಥರ ಒಂದು ನಾಲ್ಕೈದು ಬೆಳೆಗಳನ್ನ ನಾವಿಲ್ಲಿ ಇಟ್ಟಿದ್ದೀವಿ. ಆಮೇಲೆ ಇಲ್ಲಿ ಹೈಡ್ರೋಪೋನಿಕ್ಕೂ ಸಹ ಇದೆ. ಹೈಡ್ರೋಪೋನಿಕಲ್ಲಿ ನಾವು ಸೊಪ್ಪುಗಳನ್ನ ಹೈ ವ್ಯಾಲ್ಯೂ ಕೊಡ್ತಕ್ಕಂಥ ಸೊಪ್ಪುಗಳನ್ನ ಸಹ ನಾವು ಇಲ್ಲಿ ಬೆಳೆದಿದ್ದೀವಿ ಹೈಡ್ರೋಪೋನಿಕಲ್ಲಿ. ಈ ಥರ ರೈತರು ಬೆಳೆ ವರ್ಷ ವರ್ಷದಲ್ಲಿ ಮುನ್ನೂರ ಮುನ್ನೂರು ದಿವಸ ಬೆಳೆಗಳ ಬೆಳೆನ ಬೆಳೆದು ನಿರಂತರವಾಗಿ ತರಕಾರಿಗಳನ್ನು ಅವರು ಮಾರ್ಕೆಟ್ಗೆ ಸಪ್ಲೈ ಮಾಡ್ಬೋದು. ಇದರಿಂದ ಹೆಚ್ಚು ಆದಾಯನೂ ಸಿಕ್ಕಂತಾಗುತ್ತೆ. ಅಂದರೆ ಜೊತೆಗೆ ಮಳೆ ನೀರಿನಿಂದಲೇ ಹೆಚ್ಚು ಹೆಚ್ಚು ಆದಾಯನ ಪಡ್ಕೊಳ್ಳೋಕೆ ಅನುಕೂಲ ಆಗುತ್ತೆ. ತೋಟಗಾರಿಕಾ ಇಲಾಖೆಯಿಂದ ರೈತರಿಗೆ ಈಗ ಪಾಲಿ ಹೌಸ್ ಮಾಡ್ಕೊಳೋಕ್ಕೆ ಮತ್ತು ಕೃಷಿ ಹೊಂಡ ಮಾಡ್ಕೊಳಕ್ಕೆ ಒಂದು ಸಬ್ಸಿಡಿ ರೀತಿಯಲ್ಲಿ ಸಹಾಯಧನ ಕೊಡ್ತಾರೆ. ಅದನ್ನು ರೈ ರೈತರು ಉಪಯೋಗಿಸ್ಕೊಳ್ಬೋದು. ಈಗ ಪ್ರತಿ ತಾಲೂಕು, ಪ್ರತಿ ಜಿಲ್ಲೆಯಲ್ಲೂ ತೋಟಗಾರಿಕೆ ಇಲಾಖೆಗಳಿದ್ದಾವೆ. ಅವ್ರು ನಾವು ಕಾಂಟ್ಯಾಕ್ಟ್ ಮಾಡಿದರೆ ಏನೇನು ಪ್ರಾವಿಷನ್ ಇದೆ ಅದನ್ನು ಅವರು ಕೊಡ್ತಾರೆ. ಈಗ ಪಾಲಿ ಹೌಸ್ ಮಾಡ್ಕೋಬೋದು, ಕೃಷಿ ಹೊಂಡ ಮಾಡ್ಕೋಬೋದು. ಆ ಥರ ಮಾಡ್ಕೊಂಡು ರೈತರು ತನ್ನ ಬೆಳೆಗಳನ್ನ ಬೆಳಿಬೋದು.
ಬೋರ್ವೆಲ್ ಇಲ್ಲದಿದ್ದರೂ ಪಾಲಿಹೌಸ್ನ ಮೇಲ್ಛಾವಣಿಯ ಮೇಲೆ ಬೀಳುವ ನೀರನ್ನು ಸಂಗ್ರಹಿಸಿ ವರ್ಷ ಪೂರ್ತಿ ಕೃಷಿ ಚಟುವಟಿಕೆ ಕೈಗೊಳ್ಳಬಹುದಾಗಿದೆ. ತಜ್ಞರ ಮಾತುಗಳನ್ನು ಅನುಸರಿಸಿ ರೈತ ಬಾಂಧವರು ಈ ಕುರಿತು ಗಮನ ಹರಿಸಬೇಕಾದ ಅವಶ್ಯಕತೆ ಇದೆ. ಕಳೆದ ಮೂವತ್ತೈದು ವರ್ಷಗಳಿಗಿಂತಲೂ ಹೆಚ್ಚಿನ ಕಾಲದಿಂದಲೂ ಈ ಪ್ರಗತಿಪರ ಕೃಷಿಕರ ಹೆಸರು ಧನಪಾಲ ನಾನಪ್ಪ ಯಲ್ಲಟ್ಟಿ. ಹಳಿಂಗಳಿ, ಬಾಗಲಕೋಟೆ ಜಿಲ್ಲೆಯವರು. ಟೊಮ್ಯಾಟೊ, ಕಬ್ಬು, ಅರಿಶಿನ, ಬಾಳೆಯಂತಹ ಹಲವು ತರಕಾರಿ ಬೆಳೆಗಳನ್ನು ಬೆಳೆಯುತ್ತಾ ಮಿಶ್ರ ಕೃಷಿಯಲ್ಲಿ ತೊಡಗಿಸಿಕೊಂಡಿರುವ ಇವರು ತಮ್ಮ ಕೃಷಿ ಅನುಭವದ ಬಗ್ಗೆ ನಮ್ಮೊಂದಿಗೆ ಮಾಹಿತಿ ಹಂಚಿಕೊಂಡಿದ್ದಾರೆ.
ಸರ್, ನಂದು ಟೋಟಲ್ ಟ್ವೆಂಟಿ ಫೈವ್ ಎಕರೆ ನನ್ನ ಸ್ವಂತದ್ದು ರೀ. ಒಂದು ನಲ್ವತ್ತು ಎಕರೆ ಲೀಸ್ ಮ್ಯಾಗ ಮಾಡೀನಿ ರೀ ನಾನು. ಮಾಡಿದ್ರೆ ಒಂದು ಬೆಳೆ ನಾ ಮಾಡಿಲ್ಲ. ಒಂದು ಮೂವತ್ತು ಎಕರೆ ಕಬ್ಬ, ಅದ್ರೊಳಗೆ ಒಂದು ಐದು ಎಕರೆ ಕಾಯಿಪಲ್ಲೆ, ಒಂದು ಎರಡು ಎಕರೆ ಬಾಳೆ, ಅರಿಶಿನ ಒಂದು ಮೂರು ನಾಲ್ಕು ಎಕರೆ, ಹಿಂಗೆ ಪಾರ್ಟ್ ಪಾರ್ಟ್ ಎಲ್ಲ ಥರನೂ ಇರ್ಬೇಕು ನಮ್ಗೆ. ಕಬ್ಬ ನಮ್ಮ ಹೆಚ್ಚು ಕಮ್ಮಿ ಹೇಳಿರಲಿ ಒಂಬತ್ತು ತಿಂಗಳದಾಗ ನಾವು ತೊಂಬತ್ತು ಟನ್ ಬರ್ತಕ್ಕಂಥದ್ದು ಒಂದು ಪ್ಲಾಟ್ ಆತಿ, ಭಾಳ ಸೂಪರ್ ಪ್ಲಾಟ್ ಅದ್ರಿ. ಮತ್ತು ಈ ವರ್ಷ ಮಳೆಗಾಲ ಇಲ್ಲ ಸಂಬಂಧ ಸ್ವಲ್ಪ ಇಳುವರಿ ಕುಂಟಿದಿಲ್ಲಕ್ಕೆ ಹಂಡ್ರೆಡ್ ಮ್ಯಾಲೆ ಹಾಕಿತ್ತು ನಂದು. ಅದಕ್ಕೆ ಎಲ್ಲ ಥರ ಬೆಳೆ ಬೆಳೆಯುವಂಥ ವ್ಯವಸ್ಥೆ ಮಾಡಬೇಕು.
ಸ್ವಲ್ಪ ಸ್ವಲ್ಪ ಮಾಡಬೇಕು, ಎಲ್ಲನೂ ನಮಗೆ ರೇಟ್ ಸಿಗ್ತೈತೆ ನಮ್ಗೆ. ಒಂದಿರ್ಲಿಕ್ಕೆ ಒಂದರ ರೇಟ್ ಸಿಗುವಂಥದ್ದು ಒಂದು ವ್ಯವಸ್ಥೆ ಆಕತ್ತೆ. ಮತ್ತು ಈ ಕಬ್ಬಿನೊಳಗೆ ಇಂಟರ್ ಕ್ರಾಪ್ ಮಾಡುವಂಥದ್ದು ಒಂದು ವ್ಯವಸ್ಥೆ ಮಾಡ್ಕೋಬೇಕು ನಾವು. ಈಗ ಒಂದು ಎರಡು ಎಕರೆ ಟೊಮೆಟೊ ಮಾಡೀನಿ, ಒಂದು ಎರಡೂವರೆ ಲಕ್ಷ ರೂಪಾಯಿ ಆಯ್ತು ಒಂದು ಎರಡು ಎಕರೆದಾಗ ನನಗೆ. ಜೀರೋ ಮೇಂಟೆನೆನ್ಸ್ ಒಂದು ಹದಿನೈದು ಸಾವಿರ ರೂಪಾಯಿ ಖರ್ಚು ಮಾಡೀನಿ ಬರೀ ಅದಕ್ಕೆ. ನಾ ಈ ಫ್ರೀ ಕೊಟ್ಟರು ಅವ್ರು, ತೆಗೆದು ಒಗಿಲಾಕ ರೆಡಿ ಆಗಿದ್ರು. ಅವ್ರು ತೆಗೆದು ಒಗಿಲಾಕ ರೆಡಿ ಆಗಿರೋ ಅಂದ್ರೆ ರಿಜೆಕ್ಟ್ ಮಾಡಾಕ್ತಾರೆ ಅಂದ್ರೆ ಅಕ್ಕಿ ರೇಟ್ ಸಿಗುತ್ತೆ ನನ್ನೊಂದು ಲೆಕ್ಕಾಚಾರ. ಆ ಪ್ರಕಾರ ತಂದು ಹಾಕೀನಿ, ಹದಿನೈದು ಸಾವಿರ ರೂಪಾಯಿ ಖರ್ಚು ಮಾಡೀನಿ, ಒಂದು ಎರಡೂವರೆ ಲಕ್ಷ ತನಕ ಇಂಟರ್ ಕ್ರಾಪ್ ಕಬ್ಬಿನಕ್ಕಿಂತ ನಮ್ಗೆ ಇಳುವರಿನ ಜಾಸ್ತಿ. ಎರಡು ಎಕರೆ ಎರಡು ಎಕರೆದಾಗ ಒಂದು ಎರಡೂವರೆ ಲಕ್ಷ ಅಂದ್ರೆ ಬರೀ ಮೂರು ಮೂರುವರೆ ತಿಂಗಳದ ಕ್ಲಾಸ್ ಮುಗಿದೋತ್ರಿ. ಮತ್ತು ಅದಕ್ಕೆ ಗ್ರೀನ್ ಮ್ಯಾನ್ಯೂರಿಂಗ್ ಕಬ್ಬಿಗೆ ಒಂದು ಹೆಲ್ಪ್ ಆಕತ್ರಿ. ಅದನ್ನೆಲ್ಲ ಮುರಿದು ಹಾಕಿಬಿಟ್ಟು ಕಬ್ಬು ಭಾಳ ಟಾಪ್ ಬರುತ್ತೆ, ಫರ್ಟಿಲೈಸರ್ ಭಾಳ ಕಮ್ಮಿ ಹತ್ತತ್ರಿ ಅದಕ್ಕೆ. ಟೊಮೆಟೊ ಇದೊಂದು ಮೇಘದೂತ ತೈಕಿಂದ ಒಂದು ಹನ್ನೆರಡು ನೂರಿಗೆ ಮಾಡೀನಿ ರೀ. ಜವಾರಿ ಒಂದು ಆರು ಸಾವಿರ ಮಾಡೀನಿ ರೀ. ನಾ ಪ್ಲಾಂಟೇಶನ್ ಮಾಡೋ ಟೈಮ್ದಾಗ ಐವತ್ತು ನೂರು ರೂಪಾಯಿ ಇಪ್ಪತ್ತೈದು ಕೆ ಜಿ ಮಾರ್ತೈತ್ರಿ ಆ ಟೈಮ್ಗೆ. ನಾವು ಯಾವಾಗ ಮಾಡ್ಬೇಕು ರೀ, ರೇಟ್ ಯಾವಾಗ ಲೋ ಆಕತ್ತಲ್ಲ ಆ ಟೈಮ್ದಾಗ ನಾವು ಮಾಡಿದ್ರೆ ಭಾಳ ಸೂಪರ್ ಬಂದ್ಬಿಡುತ್ತೆ ಒಟ್ಟು ರೇಟ್ ನಕ್ಕಿ ಸಿಗ್ತೈತೆ ರೀ. ನಾವು ಮಾಡೋ ಟೈಮ್ದಾಗ ಐವತ್ತು ನೂರು ರೂಪಾಯಿ ಟ್ರೇ ಐತ್ರಿ ಇಪ್ಪತ್ತೈದು ಕಿಲೋಕ್ಕೆ ರೀ. ಇವಾಗ ಹನ್ನೆರಡರಿಂದ ಹದಿಮೂರು ನೂರು ರೂಪಾಯಿ ಟ್ರೇ ಆಗೈತೆ ರೀ ಇವತ್ತು ಇಪ್ಪತ್ತೈದು ಕಿಲೋಕ್ಕೆ. ಇದು ನಾನು ಹಚ್ಚಿದ್ದ ಜುಲೈ ಹತ್ತೊಂಬತ್ತಕ್ಕೆ ರೀ. ಮೂಲ ಗೊಬ್ಬರ, ಡಿ ಎ ಪಿ, ಪೊಟ್ಯಾಶ ಮತ್ತು ಗ್ರೀನ್ ಕ್ರಾಪ, ವೈಟ್ ಗೋಲ್ಡ, ಅಮಿನೋಜಿ ಇವೆಲ್ಲ ಸೂಕ್ಷ್ಮ ಪೋಷಕಗಳು, ಎನ್ ಪಿ ಕೆ ಇವೆಲ್ಲ ಹಾಕಿಬಿಟ್ಟು ತಿಪ್ಪಿ ಗೊಬ್ಬರ ಹಾಕಿ ಬೆಡ್ನಾಗ ಹಾಕಿ ಮಲ್ಚಿಗೆ ಹಾಕ್ಕೊಂಡು ಡ್ರಿಪ್ ಜೋಡಿಸಿ ಹಸಿ ಮಾಡಿ ಒಂದು ಎಂಟು ದಿವಸದ ನಂತರ ನಾನು ಇದನ್ನ ಪ್ಲಾಂಟೇಶನ್ ಮಾಡ್ಕೊಂಡ್ರೆ ಕುಣಿ ಒಳಗೆ ಪಿ ಎಸ್ ಬಿ, ಅಜಿಟೋಬೆಕ್ಟಾ, ಅಜಿಲೋಫಿಲಮ್ ಇವೆಲ್ಲ ಜೀವಾಣುಗಳನ್ನು ಕುಣಿಯಲ್ಲಿ ಹಾಕಿ ಲವಣಿ ಮಾಡ್ಕೊಂಡ್ರೆ ಭಾಳ ಚಲೋ ಬೆಳೆ ಬಂದೈತ್ರಿ. ಅದು ಕಾಲಕ್ಕನುಗುಣವಾಗಿ ವಾತಾವರಣಕ್ಕೆ ತಕ್ಕಂಗೆ ನಾವು ಅದ್ರದ್ದು ಬೆಳೆಗಳದ ಅವ್ರ ಮಾತುಗಳನ್ನು ಅರ್ಥ ಮಾಡ್ಕೊಳ್ಳೋಂಥದ್ದು ಶಕ್ತಿ ನಮ್ಮಂತಿಗೆ ಇರ್ಬೇಕು. ಅದಕ್ಕೇನು ಬೇಕು ಏನಿಲ್ಲ ಅದನ್ನ ತಿಳ್ಕೊಳ್ಳೋಂಥ ಶಕ್ತಿ ನಮ್ಬೇಕು. ನಾವು ಅದು ಬೆಳೆ ಜೋಡಿ ಮಾತಾಡುವಂಥದ್ದು ನಮ್ಮ ಮತ್ತಿಗೆ ಒಂದು ನಾಲೆಜ್ ಇರ್ಬೇಕು. ಆ ರೀತಿ ಅದಕ್ಕೇನು ಬೇಕಾ ನ್ಯೂಟ್ರಿಯೆಂಟ್ ಆಗಲಿ, ಸ್ವಲ್ಪ ಕೆಲವೊಂದು ಕೆ ಹೈಲಿ ಕೆಮಿಕಲ್ ಹೊಡ್ಲಾಕ್ ಹೋಗ್ಬಾರ್ದು. ಯಾಕಂದ್ರೆ ನಾಳೆ ತಿಂತೀವಿ ನಾವು, ಇವು ಕ್ಯಾನ್ಸರು ಗಿನ್ಸರು ಭಾಳ ಸಮಸ್ಯೆ ಆಗ್ತಾವೆ. ಅದಕ್ಕೇನು ಸಾಧ್ಯದಷ್ಟು ಆರ್ಗ್ಯಾನಿಕ್ದಾಗ ನಾವು ಬೆಳೆಯುವಂಥದ್ದು ಮಾಡಬೇಕು. ಭಾಳ ಸಮಸ್ಯೆ ಬಂದಾಗ ಮಾತ್ರ ಅಷ್ಟೇ ಕೆಮಿಕಲ್ ತೊಗೊಳ್ಳೋದು. ನನ್ನ ಇದ್ರ ಪ್ರಕಾರ ಒಂದು ಎರಡು ಸಾವಿರ ಟ್ರೇ ಒಂದು ಎಕರೆಗೆ ಹಾಕತ್ರಿ. ಎಕರೆಗೆ ಏಳು ಸಾವಿರ ಈಗ ಕುಣ್ತಾವ್ರಿ. ಎರಡು ಸಾವಿರ ಟ್ರೇ ಅಂತಂದ್ರೆ ಹೆಚ್ಚು ಕಮ್ಮಿ ಒಂದು ಟ್ರೇಕ್ ಇದು ಮಾಡ್ರು ಇಪ್ಪತ್ತು ಇಪ್ಪತ್ತೈದು ಲಕ್ಷ ರೂಪಾಯಿ ಹಾಕತ್ರಿ ಒಂದು ಎಕರೆಗೆ. ಆ ಥರ ಒಂದು ನಿರೀಕ್ಷೆಯಲ್ಲಿ ಅದನ್ನ ರೀ. ಹಾರ್ವೆಸ್ಟಿಂಗ್ ಇನ್ನೇನು ನಾಲ್ಕೈದು ದಿವಸ ಸ್ಟಾರ್ಟ್ ಆಕತ್ರಿ. ಕಬ್ಬಿನಾಗೂ ಮಾಡೇನಿ ರೀ. ಮುಂದೆ ಅರಿಶಿನ ಮೂರು ನಾಲ್ಕು ಎಕರೆ ಮಾಡೀನಿ. ನಾವು ಮಾಡೋದು ಸಮಗ್ರ ಕೃಷಿ ರೀ. ಕಬ್ಬನ್ನು ಮಾಡೇನಿ ರೀ. ಕಬ್ಬಂತೂ ಈಗ ಒಂಬತ್ತು ತಿಂಗಳದಾಗ ನಮ್ದು ಎಂಬತ್ತರಿಂದ ತೊಂಬತ್ತು ಟನ್ ಬರುತ್ತೆ ರೀ. ಕಬ್ಬನ್ನು ಆಲ್ರೆಡಿ ಈಗ ನಾವು ನೋಡಿದ್ದೀವಿ. ಮುಂದೆ ಅರಿಶಿನ ಮಾಡೀನಿ ರೀ, ಬಾಳೆ ಮಾಡೀನಿ, ಕ್ಯಾಬೇಜ್ ಮಾಡೀನಿ. ಅಂದ್ರೆ ಎಲ್ಲನೂ ಇರಬೇಕು. ಒಂದು ಬೆಳೆ ಮ್ಯಾಗ ನಾವು ಡಿಪೆಂಡ್ ಆಗಿರಬಾರ್ದು. ಒಂದು ಇಪ್ಪತ್ತು ಗುಂಟೆ ಅದ, ನಾಲ್ಕು ಎಕರೆ ಅದ, ಒಂದು ಇಪ್ಪತ್ತು ಗುಂಟೆ ಕ್ಯಾಬೇಜ, ಇಪ್ಪತ್ತು ಗುಂಟೆ ಟೊಮೆಟೊ, ಒಂದು ಎಕರೆ ಕಬ್ಬ, ಈ ರೀತಿ ಮಾಡೋದ್ರಿಂದ ಒಂದ್ರಾಗ ರೇಟ್ ಫೇಲ್ ಆದ್ರು ಇನ್ನೊಂದ್ರಾಗ ನಾವು ಬೆಳೆಯುವಂಥದ್ದು ನಮ್ಗೆ ರೇಟ್ ಸಿಗುತ್ತೈತೆ ಅನ್ನುವಂಥದ್ದೊಂದು ನಂದು ನನ್ನ ಅಭಿಪ್ರಾಯ ಇರೋದು.
ಎಲ್ಲ ಸಮಯದಲ್ಲೂ ಬೆಳೆ ಲಾಭವನ್ನು ತಂದುಕೊಡುವುದಿಲ್ಲ. ಹಾಗಾಗಿ ಅಂತಹ ಸಮಯದಲ್ಲಿ ಧೈರ್ಯಗೆಡದೆ ಕೃಷಿ ಚಟುವಟಿಕೆಯನ್ನು ಮುಂದುವರಿಸಬೇಕು. ಈ ನಿಟ್ಟಿನಲ್ಲಿ ಯಾವೆಲ್ಲ ಹಂತಗಳನ್ನು ಅನುಸರಿಸಬೇಕು ಎಂಬ ಬಗ್ಗೆ ಧನಪಾಲ ನಾನಪ್ಪ ಯಲ್ಲಟ್ಟಿ ಅವರ ಅನುಭವದ ಮಾತುಗಳಿವು.
ಸರ್, ಟೊಮೆಟೊ ಅಕಸ್ಮಾತ್ ರೇಟ್ ಸಿಗಲಿಲ್ಲ ಲಾಸ್ಟ್ ಟೈಮ್ದಾಗ ನಾನು ಎರಡು ಎಕರೆ ಮಾಡೀನಿ ರೀ. ಎರಡೂವರೆ ಲಕ್ಷ ಖರ್ಚು ಮಾಡಿ ಒಂದು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿ ಟೊಮೆಟೊ ಆಯ್ತು. ನಾನು ಹಾಕಿದ್ದು ಎಪ್ಪತ್ತೈದು ಸಾವಿರ ರೂಪಾಯಿ ಲಾಸ್ ಆತ್ರಿ. ಲಾಸ್ ಆತ ಅದಕ್ಕೊಂದು ಪರ್ಯಾಯವಾಗಿ ನಾನು ಏನು ಮಾಡಿದೆ ಅಂದ್ರೆ ಸರ್, ಈಗ ಇದು ಏಯ್ಟಿ ಪರ್ಸೆಂಟ್ ಕಟಾವು ಮುಗಿದ ಕೂಡಲೇ ಎರಡೂವರೆ ಫೂಟಿಗೆ ಒಂದೊಂದು ಕುಣಿ ತೆಗೆದುಬಿಟ್ಟು ಅದರೊಳಗೆ ಸ್ವಲ್ಪ ತಿಪ್ಪಿ ಗೊಬ್ಬರ, ಎರೆಹುಳು ಗೊಬ್ಬರ ಇವೆಲ್ಲ ಹಾಕಿಬಿಟ್ಟು ಕುಣಿ ತೆಗ್ಕೊಂಬಿಟ್ಟು ಮತ್ತೊಂದು ಏಯ್ಟಿ ಪರ್ಸೆಂಟ್ ಕಟಾವು ಆದ ನಂತರ ಅದರೊಳಗೆ ಹಿರಿ ಹಾಕಿನ್ರ. ಹಿರಿ ಹಾಕಿನ ಹಿರಿ ಒಳಗೆ ಹದಿನಾಲ್ಕು ಲಕ್ಷ ರೂಪಾಯಿ ಆಯ್ತು ನನಗೆ. ಅಂದ್ರೆ ಏನು ಮಾಡಬೇಕು ಅನ್ನೋಂಥದ್ದು ನಮ್ಮ ಪ್ರತಿ ದಿವಸ ಪ್ರತಿ ಕ್ಷಣನ ಅಗ್ರಿಕಲ್ಚರ್ದಾಗ ನಾವು ಎಟ್ರು ಕಲಿತ್ರು ಕಮ್ಮಿ ಐತಿ, ಎಷ್ಟು ತಿಳ್ಕೊಂಡ್ರು ಕಮ್ಮಿ ಐತಿ. ಇವತ್ತು ನಾ ಶಾಣೆ ಆದನಂದ್ರೆ ಮತ್ತೊಂದು ತಾಸು ಬಿಟ್ಟು ಚೇಂಜ್ ಇರ್ತೈತೆ ರೀ ಈಗಿನ ಪರಿಸ್ಥಿತಿ ಒಳಗೆ. ಅದಕ್ಕೆ ಪರ್ಯಾಯವಾಗಿ ನಾ ಏನು ಮಾಡ್ಬೇಕಪ್ಪ ಅಂದ್ರೆ ನಾವು ತಲೆ ಕೆಡ್ಸ್ಕೊಂಡು ನಾಲ್ಕು ಫ್ರೆಂಡ್ಸ್ ಜೋಡಿ, ರೈತರ ಜೋಡಿ ಮಾತಾಡಿಕೊಂಡು ಡಿಸ್ಕಷನ್ ಮಾಡೋದ್ರಿಂದ ಅದಕ್ಕೊಂದು ಪರಿಹಾರ ಸಿಗ್ತೈತಿ. ಆ ರೀತಿ ಮಾಡ್ಕೊಂಡು ಅದು ಹಾಕಿದ್ರೆ ಹದಿನಾಲ್ಕು ಲಕ್ಷ ರೂಪಾಯಿ ಆಯ್ತು. ಇದು ಅದ್ರ ನಮ್ದು ಅದ ಸೇಮ್ ಐತ್ರಿ. ಏಯ್ಟಿ ಪರ್ಸೆಂಟ್ ಕಟಾವು ಆದ ಕೂಡಲೇ ಇಲ್ಲೊಂದು ಹೋಲ್ ತೆಗೆದ್ಬಿಟ್ಟು ಅದ್ರಾಗ ಒಂದು ಹಿರಿ ಹಾಕಿ ಸುಮಾರು ಜನ ನಾನು ನೋಡ್ಕೊಂಡು ಮಾಡಿದಾರೆ. ಭಾಳ ಚಲೋ ಆಗೈತೆ ರೀ, ಭಾಳ ಬೆಸ್ಟ್ ಆಗೈತೆ ರೀ. ಇದನ್ನೆಲ್ಲ ನೋಡ್ಕೊಂಡ್ಬಿಟ್ಟು ಒಂದು ಮೊನ್ನೆ ರಾಷ್ಟ್ರ ಪ್ರಶಸ್ತಿ ಆಯ್ತು ನಮ್ಮದು ಇದ್ರಕ್ಕೆ ರಾ ಇದ್ರ ಜೈಪುರದೊಳಗೆ ನಮ್ಮ ರಾಷ್ಟ್ರ ಪ್ರಶಸ್ತಿ ಅಂತೇಳಿ ಅವರೊಂದು ಪ್ರಶಸ್ತಿ ಕೊಟ್ಟರೆ ಸುಮಾರು ಒಂದು ಮೂವತ್ತು ನಲ್ವತ್ತು ಅವಾರ್ಡ್ ಬಂದವ್ರೆ. ಅವಾರ್ಡ್ಗೋಸ್ಕರ ಆತಲ್ಲ, ನಾನು ಮಾಡಿದ್ ನೋಡ್ಬಿಟ್ಟು ಅವರೇ ಬಂದ್ಬಿಟ್ಟು ಇಲ್ಲ ಚಲೋ ಮಾಡ್ತಾರಂತ ಏಕೆಂದ್ರೆ ಅವ್ರು ಕರೆದ್ಬಿಟ್ಟು ನಮ್ಗೆ ಕೊಡುವಂಥದ್ದು ಒಂದು ವ್ಯವಸ್ಥೆ ಐತ್ರಿ, ಮಾಡ್ತಾರೆ ರೀ. ಚಲೋ ಬೆಳೆ ಬಂದೈತಿ. ನಾ ರೈತಿಗೆ ಹೇಳೋದು ಇಷ್ಟ ಅಂದ್ರೆ ಏನೋ ಒಂದು ಬೆಳೆ ಮ್ಯಾಗ ಡಿಪೆಂಡ್ ಆಗಬೇಡ್ರಿ, ಕಬ್ಬನ್ನು ಇರಬೇಕು, ಬಾಳೆನೂ ಇರಬೇಕು. ಸ್ವಲ್ಪ ಸ್ವಲ್ಪ ಎಲ್ಲ ಮಾಡೋದ್ರಿಂದ ಯಾವುದೋ ಒಂದು ರೇಟ್ ನಾವು ಫೇಲ್ ಆದರೂ, ಕ್ರಾಪ್ ಫೇಲ್ ಆದರೂ ಸುಧಾ ನಮಗೊಂದು ವ್ಯವಸ್ಥಿತ ರೇಟ್ ಸಿಗ್ತೈತಿ, ನಾವು ಬದುಕಲಾಕ ಒಂದು ಹಾದಿ ಆಕತ್ರಿ. ನಾವು ಅರಿಶಿನ ಬೆಳಕತ್ತಿ ಒಂದು ಹತ್ತು ಹದಿನೈದು ವರ್ಷ ಆತ್ರಿ. ನಡ್ಬಾರ್ಕ ಒಂದು ಮೂರು ನಾಲ್ಕು ವರ್ಷ ನಾವು ಬಂದ್ ಮಾಡಿದ್ವಿ. ಯಾಕಂದ್ರೆ ಐದು ಸಾವಿರ ಆರು ಸಾವಿರ ರೂಪಾಯಿ ರೇಟ್ ಅಂತೂ ವರ್ಕೌಟ್ ಆಗಲಿಲ್ಲ. ಈ ಸಲ ಮತ್ತೊಂದು ನಾಲ್ಕು ಎಕರೆ ಮಾಡೀನಿ ರೀ, ಚೆನ್ನಾಗಿ ಸೇಲಮ್ ಐತ್ರಿ, ಭಾಳ ಅಗದಿ ಚಲೋ ಇದೈತ್ರಿ. ಮುಂದೆ ಈಗ ಮೇ ಇಪ್ಪತ್ತನೇ ತಾರೀಕು ನಾವು ಪ್ಲಾಂಟೇಶನ್ ಮಾಡಿದ್ವಿ ರೀ. ಪ್ಲಾಂಟೇಶನ್ ಮಾಡ್ಬೇಕಾದ್ರೆ ಭಾಳ ಚಲೋ ಬಂದ್ರಿ ಅರಿಶಿನ ಸಲ ಚೆನ್ನಾಗಿ ಸೇಲಮ್ ಅಂತ ಹೇಳಿದ. ಇದ್ರಕ್ಕೆ basal dose D A P, potash, micronutrient, ಮುಂದೆ ಪಿ ಜಿ ಆರ್ ಗ್ರೂಪ್ ಬರ್ತಾವೆ ಕೆಲವೊಂದೆಲ್ಲ, ಇವನ್ನ ಹಾಕಿಬಿಟ್ಟು ಬೆಡ್ ಮಾಡಿ ತಿಪ್ಪಿ ಗೊಬ್ಬರ ಹಾಕಿ, ಮಳೆ ಇದ್ದಿದ್ದಿಲ್ಲ, ಅದು ಸ್ವಲ್ಪ ನಾವೇನು ಡ್ರಿಪ್ ಹನಿ ನೀರಾವರಿ ಮಾಡಿ ಅದ್ರ ಒಳಗಡೆ ನಾವು ಕುಣಿ ಮಾಡಿ ಇದು ಮಾಡಿ ಹಚ್ಕೊಂಡ ಪ್ಲಾಂಟೇಶನ್ ಮಾಡಿದ್ವಿ ರೀ. ಚಲೋ ಮರಿ ಬಂತು, ಒಂದಕ್ಕೆ ಏಳು ಎಂಟು ಹತ್ತರ ತನಕ ಬಂದದ್ರಿ.
ಧನಪಾಲ್ ಅವರು ಹೈನುಗಾರಿಕೆಯಲ್ಲಿಯೂ ತೊಡಗಿಸಿಕೊಂಡಿದ್ದು, ಹೆಚ್ಚುವರಿ ಆದಾಯದೊಂದಿಗೆ ಕೃಷಿ ಪೂರಕ ಗೋ ಉತ್ಪನ್ನಗಳನ್ನು ತಾವೇ ತಯಾರಿಸಿಕೊಂಡು ಕೃಷಿ ಭೂಮಿಗೆ ಬಳಸುತ್ತಿದ್ದಾರೆ.
ಸ್ಟಾರ್ಟ್ ಆತಿ. ಮತ್ತು ಹೈನುಗಾರಿಕೆ ಮಾಡಿ ಒಂದು ಇಪ್ಪತ್ತೈದು ಲೀಟ್ರ್ ಹಾಲು ಕೊಡುತ್ತೆ ನಮ್ಮದೊಂದು ಎಮ್ಮೆಗೋಡು. ಒಂದು ಎಲ್ಲಿಂದ ತಂದ್ರೆ ಹರಿಯಾಣದಿಂದ ತಂದಿನಿ ಅದನ್ನು. ಭಾಳ ಚಲೋ ಐತ್ರಿ. ನಾ ತರಬೇಕಾದ್ರೆ ಟ್ರಾನ್ಸ್ಪೋರ್ಟೇಷನ್ದಾಗ ಸ್ವಲ್ಪ ಕರ ಇದಾಗಿ ಸ್ವಲ್ಪ ಡ್ಯಾಮೇಜ್ ಆಗಿ ಒಳಗೆ ಸತ್ಬಿಟ್ಟು ತೆಗೆದ ನಂತರ ಅವರು ಇಪ್ಪತ್ತೆರಡು ಲೀಟ್ರ್ ಹಾಲು ಹಿಂಡ್ತದೆ. ಈ ಸಲ ಒಂದು ಇಪ್ಪತ್ತೆಂಟು ಲೀಟ್ರ್ ತನಕ ಹಾಲು ಹಿಂಡ್ತೈತೆ ಒಂದು ಆಶೆ ರೀ. ಚಲೋ ಭಾಳ ಸಮಾಧಾನ ಐತಿ. ಅದ್ರ ಜೋಡಿ ಒಂದು ಜವಾರಿ ಆಕಳನ್ನು, ಜೀವಾಮೃತ, ಗೋಕೃಪಾಮೃತ ಇವೆಲ್ಲನೂ ಮಾಡ್ಕೊಂಡು ಡ್ರಿಪ್ನಾಗ ಹಾಕುವಂಥ ವ್ಯವಸ್ಥೆ ಮಾಡಿದ್ವು. ಗೋಕೃಪಾಮೃತ ನಾವು ಸ್ಪ್ರೇನೂ ಮಾಡ್ತೀನಿ ರೀ. ಇದೊಂದು ಚಲೋ ಕ್ವಾಲಿಟಿ ಬರ್ತೈತಿ. ಈ ಥರ ಮಾಡಿ ಚಲೋ ಇಳ್ತೀವಿ ಅಂತ ಒಂದು ವ್ಯವಸ್ಥೆ ಮಾಡೋದು. ವಿಷಕಾರಿ ಕಾಯಿಪಲ್ಯವನ್ನು ಕೊಡುವಂಥದ್ದು ನಮ್ಮ ಸಾಧ್ಯ ಆದಷ್ಟು ನಮ್ಮದು ದುಡ್ಡು ಅಷ್ಟೇ ನಾವು ನೋಡಬಾರ್ದು. ರೈತಿಗೆ ನಾವು ಕಸ್ಟಮರಿಗೆ ನಾವು ವಿಷ ತಿನ್ನಿಸ್ತೀವಿ ಅಂತ ನಾವು ತಲೆಯಾಗ ಇಟ್ಕೊಂಡ್ಬಿಟ್ಟ ಏನು ಸ್ಪ್ರೇ ಮಾಡ್ಬೇಕು ಅಂತ ನಾವು ನೋಡ್ಕೊಂಡು ಮಾಡಕ್ಕೆ ಸರ್. ಸರ್ ನಾನು ಬೆಳಗಾವ, ಬಾಗಲಕೋಟ, ಬಿಜಾಪುರ, ಇಂಡಿ, ಸಿಂದಗಿ ಮಾರ್ಕೆಟಿಂಗ್ ಬದಲಾಗತ್ತೆ ಎಲ್ಲ ಕಡೆ ವ್ಯಾಪಾರಸ್ಥರು ನಂಗೆ ಪರಿಚಯ ಇದ್ದಾರೆ. ರೇಟ್ ಬಂದಪ್ಪ ಅಂದ್ರೆ ಎಲ್ಲ ಟನ್ ಹುಡ್ಕ್ಯಾಡ್ತಾರೆ, ಯಾಕಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅವ್ರ ಕ್ರಾಪ್ ಇರ್ತೈತಿ ದೇಶದಿಂದ. ಅದೊಂದು ಇದು ಏನೋ ಒಂದು ಮಾಡ್ಕೊಂಡು ಬಂದೀವಿ ಒಟ್ರಾಗ. ನಮ್ಮಲ್ಲಿ ಇಂಡಿಯನ್ ಟೆಕ್ನಾಲಜಿ ಇಲ್ಲಾರ ಸಂಬಂಧ ಏನೈತೆ ಅದು ಯಾವಾಗ ಮಾಡ್ಬೇಕು ಅನ್ನೋ ಒಂದು ಏನೋ ಪ್ಲ್ಯಾನ್ ಇರ್ತೈತೆ. Ninety nine percent hundred percent ninety nine percent ನಾನು ಸಕ್ಸಸ್ಸೇ ಇರ್ತೀನಿ. ಕಾರಣ ಯಾವ ಮಾರ್ಕೆಟ್ ಎಲ್ಲಿ ಇದು ಮಾಡ್ಬೇಕಲ್ಲ ಕಾಂಟ್ಯಾಕ್ಟ್ ಮಾಡ್ಕೊಂಡ್ಬಿಟ್ಟ ಒಂದು ಕಳ್ಸೋದು. ನನಗೆ ಪಡಕ್ಕೆ ಬಂದ ಒಯ್ತಾರೆ ಹೆಚ್ಚು ಕಮ್ಮಿ ಏಯ್ಟಿ ಪರ್ಸೆಂಟ್ ರೇಟ್ ಬಂದ ಟೈಮ್ದಾಗ. ರೇಟ್ ಬ ಇಲ್ಲ ಟೈಮ್ದಾಗ ಯಾರು ಬರೋದಿಲ್ಲ, ವಿಶೇಷ ಆ ಟೈಮ್ದಾಗ ನಂದು ಇರುವುದಿಲ್ಲ. ಈಗ ಲಾಸ್ಟ್ ಟೈಮ್ದಾಗ ನಾವು ಭಾಳ ಸಲ ಪೆಟ್ಟು ತಿಂದಿದ್ದೀವಿ ನಾವು. ಒಂದು ನೂರ ಇಪ್ಪತ್ತು ಟನ್ ಇತ್ತು, ನೂರ ಇಪ್ಪತ್ತು ಟನ್ಗೆ ನೀವು ಎರಡೂವರೆ ಲಕ್ಷ ಖರ್ಚು ಮಾಡಿ ಹೇಳಿರಲಿಲ್ಲ, ಒಂದು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿ ಆಯಿತು, ಎಪ್ಪತ್ತೈದು ಸಾವಿರ ರೂಪಾಯಿ ಲಾಸ್ ಆಯ್ತು. ನಾವು ಎಲ್ಲಿ ಕೆಳ ಕೆಟ್ಟ ಮೂಲಕ ನಮ್ಗೆ ಬುದ್ಧಿ ಗೊತ್ತಾಕತಿ, ನಾವು ಲಾಸ್ ಆದ ಮೂಲಕ ಲಾಭದ ಹಾದಿ ನಾವು ಆಗ ಹುಡ್ಕಾಡಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಮತ್ತು ನಾವು ರೇಟ್ ಇಲ್ಲ ಅಂತೇಳಿ ಯಾವುದಕ್ಕೂ ಹಾಕಾಕ್ ಬಿಡಬಾರ್ದು. ಈಲ್ಡ್ ಚಲೋ ತೆಗೆದು, ಕ್ವಾಲಿಟಿ ತೆಗೆದು, ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ನಮಗೆ ಅದಕ್ಕೆ ಭವಿಷ್ಯ ಇರ್ತೈತಿ. ಚಲೋ ಈಲ್ಡ, ಹೈ ಈಲ್ಡಿಂಗ್ ತೆಗೆದು, ಕ್ವಾಲಿಟಿ ತೆಗೆದು, ಕ್ವಾಲಿಟಿಗೆ ಯಾವಾಗಾದರೂ ಸ್ವಲ್ಪ ರೇಟ್ ಇರ್ತೈತಿ. ಮತ್ತು ನಮ್ಗೆ ಏನು ಏನಪ್ಪ ರೇಟ್ ಕಮ್ಮಿ ಆಗೈತಿ ಅಂತ ಹಾಕೋದು ಬಿಡಬಾರ್ದು. ಚಲೋ ಈಲ್ಡ್ ತೆಗೆದು, ಕ್ವಾಲಿಟಿ ತೆಗೆದು, ಅದಕ್ಕೆ ಭವಿಷ್ಯ ಇದ್ದೇ ಇರ್ತೈತಿ. ಈಗ ಸುಮಾರು ನಾ ಎಲ್ಲ ಕಡೆಯೂ ಮಾರ್ಕೆಟಿಂಗ್ ಮಾಡ್ತೀನಿ. ಗೋವಾಕ್ಕೂ ಹೋಗ್ಕತಿ, ಬೆಳಗಾವಕ್ಕೆ ಹೋಗ್ಕತಿ, ಸಂಕೇಶ್ವರ ಹೋಗ್ಕತಿ. ಆದರೆ ಅವರ ರೇಟ್ ಇದ್ರೆ ಇಲ್ಲಿ ಪ್ರಾಡಕ್ಟ ಬಂದು ತೊಗೊಂಡು ಹೋಗ್ತಾರೆ. ಈಗ ಹನ್ನೆರಡು ನೂರು ರೂಪಾಯಿ ಜಾಗದ ಮ್ಯಾಗ ಒಯ್ಲಾಕ್ತಾರೆ.
ಅನೇಕ ರಾಷ್ಟ್ರ ಪ್ರಶಸ್ತಿಗಳಿಗೆ ಭಾಜನರಾಗಿರುವ ಧನಪಾಲ ನಾನಪ್ಪ ಯಲ್ಲಟ್ಟಿ ಅವರು ಮಿಶ್ರ ಬೆಳೆಯು ಬದುಕನ್ನು ಸುಂದರವಾಗಿ ಕಟ್ಟಿಕೊಡುತ್ತದೆ ಎಂಬ ಮಾತಿಗೆ ಉತ್ತಮ ಉದಾಹರಣೆಯಾಗಿದ್ದಾರೆ.